ಏಯ್ ಇವನೇ ಕಲ್ಲ ನಮ್ಮ ಬಾಮೈದ.
ಬಾಮೈದ?
ಹಾ,
ಇವ್ರು ಯಾರು ಸರ್?
ಇವರು ಒಂಥರ ನಮ್ಮ ಮನೆ ಪಿಲ್ಲರ್ ಇದ್ದಂಗೆ.
ಓ ಹಂಗೆ.
ಇವ್ರೊಬ್ರು ನಮ್ಮಲ್ಲಿದ್ರೆ ಸೊಳ್ಳೆ, ನೊಣ, ತಿಗಣೆ, ಜಿರ್ಲೆ ಒಂದು ಮನೇಲಿರಲ್ಲ. ಇವ್ರು ಒಂಥರ ನಮ್ಮ ಮನೆ ಕೆಲಸ ಇದ್ದಂಗೆ. ಅದಕ್ಕೆ ಇವ್ರು ಇದಾರಂತ ನಾಯಿನೇ ಸಾಕಿಲ್ಲ ನಾವು. ಆಮೇಲೆ ಇವರು
ಹಲೋ, ತುಂಬಾ ಚೆನ್ನಾಗಿ ಪರಿಚಯ ಮಾಡ್ಕೊಟ್ರಿ. ನಮ್ಮ ಪರಿಚಯ ನಾವೇ ಮಾಡ್ಕೊಂತೀವಿ. ನಾನು ಇವ್ರ ಮನೇಲಿ ಕ್ಲರ್ಕು, ಇನ್ ಮಿಕ್ಕಿದ್ದೆಲ್ಲ ಒಳಗೋಗ್ತಾ ಮಾತಾಡೋಣ ಬನ್ನಿ.
ಅದು ಏನು ಕ್ಲರ್ಕ್, ಅದು ಏನು ಪಿಲ್ಲರು.
ನಾನು ಆಗ್ಲೇ ತಮಾಷೆ ಮಾಡಿದೆ. ಇವನ ಹೆಸರು ನರಸಿಂಹ ಅಂತ.
ತಮಾಷೆ ನಾನು
ನಮ್ಮ ಊರು ಕೇರಿ ಹೆಂಗಸ್ರ ಬಯೋಡೇಟಾ ಎಲ್ಲ ಇವನ್ ಕೈಲೈತೆ.
ಹಾಂ ಹೌದಾ ಮಾಮನ?
ಒಂಥರ ಹಂಗೆ.
ನೀನ್ ಹೇಳು ಅಂತ ಹೇಳದ್ನ,
ಬನ್ನಿ.
ಅಲ್ಲ, ಚೌಲ್ಟ್ರಿಗೆ ಕರ್ಕೊಂಡು ಬಂದ್ರಿ, ಇಲ್ಲಿ ನೋಡಿದ್ರೆ ಮದುವೆ ಇಲ್ಲ ಮುಂಜಿ ಇಲ್ಲ, ಈಗ ನೋಡಿದ್ರೆ ಅಂಡರ್ ಗ್ರೌಂಡಿಗೆ ಕರ್ಕೊಂಡು ಹೋಗ್ತಾ ಇದ್ರ ಯಾಕೆ ಅಂತ?
ಹಾ ಹಾ, ಅವನು ಹೇಳ್ತಾನೆ.
ಕೂತ್ಕೊಂಡು ಮಾತಾಡೋಣ ಅಂದ್ನಲ್ಲ.
ಅಲ್ಲ, ಮೇಲ್ಗಡೆ ನಿಂತ್ಕೊಂಡೆ ಮಾತಾಡ್ಬೋದಿತ್ತಲ್ಲ.
ಅಯ್ಯ ನೀನ್
ನೀವು ಹಂಗೆ ಗುರಾಯಿಸ್ಬೇಡಿ, ಖರಾಬಾಗಿ ಕಾಣಿಸ್ತೀರಾ. ಸಂತು ಸರ್, ಕಿಡ್ನಾಪ್ ಮಾಡಿದೀನಿ ಅಂತಿದ್ದೀರಾ, ಚೌಲ್ಟ್ರಿ ಕೆಳಗಡೆನೂ ಕರ್ಕೊಂಡು ಬಂದಿದ್ದೀರಾ, ಇಲ್ಲಿ ನೋಡಿದ್ರೆ ಏನೇನೋ ರೆಡಿ ಮಾಡಿ ಇಟ್ಬಿಟ್ಟಿದ್ದೀರಾ.
ಹ್ಮ್ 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 ಅತಿಥಿ ದೇವೋ ಭವ. ಕೂತ್ಕೊಳ್ಳಿ.
Thank you.
First ಸಿಪ್ಗೆ chips ಗಿಪ್ಸ್ ಎಲ್ಲ ಸೆಟ್ ಆಗಲ್ಲ.
ಹಾ
ಒಳಗೋದ್ಮೇಲೆ ಏನ್ ತಿಂದ್ರು ಮಜಾ ಇರುತ್ತೆ.
ಹಾ,
ಹಿಂದೆ ಒಂದು ಕಿಟಕಿ ಇದೆ.
ಹಲೋ, ಏನು ಹತ್ ಕಡೆ ಎಲ್ಲ ನೋಡ್ತಿದ್ದೀರಾ?
ಚೌಲ್ಟ್ರಿ ತುಂಬಾ ದೊಡ್ಡದಾಗಿದೆ.
ನೀರು <laughs> ನಮ್ಕೆ ಅಷ್ಟೇ ತಗ.
ಲೇ ವಾಮಿಟ್ ಆಯ್ತದಕ್ಕಲ್ಲ. ಹ್ಮ್,
No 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 no, drinking is injurious to health, you know.
ಯಾರಪ್ಪ ಹೇಳಿದ್ದು?
ಸಿನಿಮಾದಲ್ಲೆಲ್ಲ ಮೊದ್ಮೊದ್ಲಿಗೆ ತೋರಿಸ್ತಾರಲ್ಲ, ಅದೇ ಮಹೇಶ್ ಬಂದ್ಬಿಟ್ಟು ಹೇಳ್ತಾನಲ್ಲ, ನಾನು ಮಹೇಶ್ 2 ವರ್ಷಗಳಿಂದ ಸಿಗರೆಟ್ ಸೇರ್ತಾ ಇದ್ದೆ, ಕುಡಿತಾ ಇದ್ದೆ, ಕ್ಯಾನ್ಸರ್ ಬಂದು ಸತ್ತಾಗ್ಬಿಟ್ಟೆ.
ಯಾರು? ಏನಂತ? ನಾವು ನೋಡೋ ಪಿಕ್ಚರ್ನಾಗ ಅಂತದೇನಿರಲ್ವಲ್ಲ.
ಹ್ಞೂ, ಇಡೀ ಪಿಕ್ಚರ್ ಇರೋದೇ ಇಬ್ರು ಆರ್ಟಿಸ್ಟು.
ಹಬ್ಬ ಅಂದ್ರೆ ಮೂವರು.
ಇಡೀ ಪಿಕ್ಚರಲ್ಲಿ ಅವರೇ ಮಾತಾಡಲ್ಲ, ಮಹೇಶ್ ಎಲ್ಲಿಂದ ಮಾತಾಡ್ತಾರೆ? <laughs> ಇಲ್ಲ, ಸೌಂಡ್ ಇರುತ್ತೆ ಬೇರೆ ತರ. ಅಯ್ಯೋ, ನಾಚಿಕೆ ಆಯ್ತದೆ.
ನರಸಿಂಹ,
ಬೇಕಾ?
No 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 no.
Simha, ಬಾರ್ಲಾ ಇಲ್ಲಿ. ಲೇ, ನಾನು ಕುಡ್ದಾಗೆಲ್ಲ ನೀನ್ ತುಂಬಾ ಮುದ್ದಾಗಿ ಕಾಣಿಸ್ತಿ ಕಣ್ಲಾ, ಮುದ್ದು ಮಾಡ್ಬೇಕು ಅನ್ಸ್ತಾ ಕಣ್ಲಾ ನಿನ್ನ.
ಇದು
ಗಂಡು ಗಂಡು ಮಕ್ಕಳು ಸೇರಿ ಏನೋ ಶುರು ಹಚ್ಕೊಂಡ್ಬಿಟ್ರಲ್ಲ ಬಿಡು ನಮಗೆ.
ಸಂತು.
ಲೇ ಸಿಂಹ, ಏನ್ಲಾ ಆಯ್ತು?
ಇಲ್ಲ, ಇದು ಇಲ್ಲ ಗುರು. ನಮ್ಮ ಮನೆಗೆ ಬಡ್ಡಿ ಕಟ್ಟಕ್ ಬರ್ತಿದ್ಲಲ್ಲ ಜಲ್ಜ, ಅವಳ ಮಗಳನ್ನ 6 ತಿಂಗಳು ಮಾಡ್ದೆ ಗುರು.
ಏನಾಯ್ತಪ್ಪ? ಹಾ, ಏನಪ್ಪ?
ಲವ್ ಯಾವ ಜೊತೆ ಓಡೋಗ್ಬಿಟ್ಲು, ನೋವಾಯ್ತದ ಗುರು.
ಓ ಮೈ ಗಾಡ್.
ಹ್ಮ್
ಅದಕ್ಕೆ ಕಳ್ಕೊಂಡಿದ್ದ ಜಾಗದಲ್ಲಿ ಹುಡುಕ್ಬೇಕು ಅಂತ ಮಗಳೋದ್ರು ಅಲ್ಲಿ ಅಂತ ರೌಂಡ್ ಟ್ರೈ ಮಾಡಿದೆ.
ಹ್ಮ್
ಅವಳ ಗಂಡ ಹಿಡ್ಕೊಂಡು ಸರಿಯಾಗಿ ಕೊಟ್ಟ ಒಂದಿನ ಸುಮ್ಮನೆ ಆಗೋದೆ.
ಏಯ್,
ಯಾವಂಗ್ ಬೈತೀಯ ಯಾಕಪ್ಪ? ಆ
ನಿಮ್ದು ಒಂದು ಪ್ರೀತಿನೇನ್ರಿ?
ಏಯ್, ಮಗಳಲ್ಲಿ ಸಿಗದೇ ಇರೋ ಪ್ರೀತಿನ ಅಮ್ಮನ ಹತ್ರ ಇಸ್ಕೊಳಕ್ ಹೋದೆ ತಪ್ಪಾ?
ಏ ತಪ್ಪಿಲ್ಲ ಕಣಲ್ಲ, ಕರೆಕ್ಟ್.
ಸಂತು ಸರ್, ಏನ್ ಮಾತಾಡ್ತಾ ಇದ್ರ ನೀವು? ಅಲ್ಲ, ಪ್ರೀತಿ ಬಗ್ಗೆ ಈ ತರ ಎಲ್ಲ ಮಾತಾಡ್ತಾ ಇದ್ರಲ್ಲ, ಪ್ರೀತಿ ಅಂದ್ರೆ ಏನು ಅಂತ ತಮಗ್ ಗೊತ್ತಾ?
ಬಾಟ್ಲಿ ತಲೆ ಮೇಲೆ ಹೊಡೆದು ಬಿಡ್ತೀರಿ. ಯಾವನ ಹತ್ರ ಮಾತಾಡ್ತಾ ಇದೀಯಾ? ಹಾ, ಗೊತ್ತಾ ಬಾ ಅವನ್ ಪ್ರೀತಿ ಬಗ್ಗೆ? ಆ
ಏಯ್, ನಾನು ಮಾತಾಡ್ತೀನಿಲ್ಲ, ಸ್ಟಾಪ್.
ಏಯ್ ಸುಮ್ಮನೆ ಓ ಹೇಳು.
ಲೈ, ನಿನ್ಗೆ ಗೊತ್ತೇನಲ್ಲ ಪ್ರೀತಿ ಅಂದ್ರೆ ಏನಂತ?
ಓ
ಏನ್ ಸರ್ ಈ ತರ ಮಾತಾಡ್ತಾ ಇದ್ರ? ನಾವು ಮುಂಗಾರು ಮಳೆ ರೇಂಜಿಗೆ ಪ್ರೀತಿ ಮಾಡ್ತೀವಿ.
ಪರ ಪರ ಲವ್ ಅದ್ ನಾವು ಮಾಡ್ತೀವಿ.
ಕುಡಿಯೋಕ್ಕಿಂತ ಮುಂಚೆ
<laughs> ಕುಡಿದ್ಮೇಲೆ ನಾವೇನಿದ್ರು
ಪಕ್ಕಾ ಕ್ರೇಜಿ ಸ್ಟಾರ್ ನಾವು.
ಯಮೋ ಯಾಕೋ ಮೈಗೆ ಹುಷಾರಿಲ್ಲ ಡಿಶು.
ಟಾಯ್ಡ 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 ಅದಾಡು ಅದಾಡಿದ್ದು.
ಅದು ಲೇ, ಆ ಸಾಂಗ್ ಹೇಳಿದ್ರೆ ಕಳೆದೋಗ್ಬಿಡ್ತಾನೆ ಕಣ್ಲ ಸಣ್ಣ ಹುಡ್ಗ.
ಏ ಏ ಪರವಾಗಿಲ್ಲ.
ಸಾಂಗ ಸರ್?
ಹಾ, ಏ ಇಲ್ಲ ಇಲ್ಲ, ನಮ್ದು ರೊಮ್ಯಾಂಟಿಕ್ ಸಾಂಗು, ಫುಲ್ ಲವ್ ಇರುತ್ತೆ.
ಡಾನ್ಸು ಇರುತ್ತಾ?
ಕೇಳ್ಬೇಕಾ?
ಹೇಳಿ ಹೇಳಿ, ಪರವಾಗಿಲ್ಲ ಹೇಳಿ.
ಹೀಗೇನು ಹೇಳಬೇಕೇನಪ್ಪ? <laughs> ಸರಿ ಕೇಳ್ಕ. ಹಾ,
ಹಲೋ, ಈ ಸಾಂಗ್ ನಂಗೆ ಹೇಳೇ ಇರ್ಲಿಲ್ಲ.
ಮರ್ತ್ಬಿಟ್ಟಿದ್ದೆ ಕಣ್ಲ, ಎಣ್ಣೆ ಹಿಟ್ಟಿಗೆ ಎಲ್ಲ ಜ್ಞಾಪಕ ಬಂತು.
ಹೌದಾ?
ಹ್ಞೂ
ಸಂತು ಸರ್, ನಾನು ಸುಮಾರು ಪಿಕ್ಚರ್ಗಳಲ್ಲಿ ನೋಡಿದ್ದೀನಿ, ಈ ಕಿಡ್ನಾಪ್ ಮಾಡಾದ್ಮೇಲೆ ಕಟ್ಟಾಕ್ತಾರೆ, ಕೊಡಬಾರ್ದು ಹಿಂಸೆ ಕೊಡ್ತಾರೆ.
ಹಾಂ
ಆದ್ರೆ ನೀವಿಬ್ರು ಹಾಗಲ್ಲ ನೋಡಿ, ನನ್ನನ್ನ ಒಳ್ಳೆ ಮನೆಯವನ್ ಥರನೇ ನೋಡ್ಕೊಂಡ್ಬಿಟ್ರಿ.
ಹಾಂ
ನೀವಿಬ್ರು ನನ್ನ ಮನಸ್ಸನ್ನ ಗೆದ್ದು ಬಿಟ್ಟಿದ್ದೀರಾ. I am loving it,
ಲೇ, ಈ ರೂಟಲ್ಲಿ ನಾವು ಯೋಚನೆ ಮಾಡ್ಲಿಲ್ವಲ್ಲ.
loving it.
ನಾವು ಕಿಡ್ನಾಪ್ ಮಾಡಿದ್ರೆ ಕಟಾಕ್ಬೇಕಾ?
ಹ್ಞೂ ಕಳ್ಳ, ಹಿಂಸೆನೇ ಕೊಡ್ಬೇಕು.
ಮರ್ತ ಬಿಟ್ಟಿದ್ದು. ಈ ಕಟಾಕನ ಹಗ್ಗ ತಗೊಬತ್ತೀನಿ ನೀರು.
ಹಾಂ ಹಾಂ ತಗೊಂಬರ್ಲ.
ಅಲ್ಲ ಸರ್, ನಾನೇನೋ ಜೋಕ್ ಮಾಡಿದ್ರೆ ಅವರು ಸೀರಿಯಸ್ ಆಗಿ ಹಗ್ಗ ತರ ಹೊರಟ್ಬಿಟ್ರು.
ಎಲ್ಲಿ ಎಲ್ಲಿ ಹಗ್ಗ?
ನಾನಿನ್ನು ಬರ್ತೀನಿ.
ಏಯ್ ಕೂತ್ಕೊಳ್ಳ, ಏಯ್ ಕೂತ್ಕೊಳ್ಳ,
ಅಲ್ಲ ಸಂತು ಸರ್,
ಇಲ್ಲಿ ಕೈ ಕಟಾಕ್.
ಏಯ್ ಓಲಾ ಅವನ್ ಕಟಾಕಲೇ.
ಏ ಅವನ್ನ ಕನ್ಫ್ಯೂಸ್ ಆಯ್ತು ನಾನು ಮಾಡ.
ಅಲ್ಲ ಅಲ್ಲ ಸರ್, ಅಲ್ಲ ಯಾ
ಏ ಮಖದ ಮೇಲೆ ಹೊಡೆದು ಬಿಡ್ತೀನಿ. ಕಟಾಕ್ಬೇಕಾದ್ರೆ ಕೋಪ್ರೇಟ್ ಮಾಡಬೇಕು, ಹಿಂಸೆ ಕೊಡ್ಬೇಕು.
ಅಲ್ಲ ಯಾ
ಉಗುರು ಕೇಳ್ತೀನಿ ಈಗ.
ಸಂತು ಸರ್, ಅಲ್ಲ ಅಲ್ಲ
ಲೇ
ಏ ಏಯ್ ನರಸಿಂಹ,
ಅಲ್ಲ
ಉಗ್ರ ನರಸಿಂಹ, ನಿನ್ನ ನರಸಿಂಹ ಅನ್ಲ ಕಳ್ಳಲೇ, ಮಾಮ ಅಂದ.
ಉಗ್ರ ನರಸಿಂಹ, ನನ್ನ ಮಾಮ ಅಂತೀಯ?
ಹ್ಞೂ.
ಅದು
ನೀನ್ ಕಡಲೆ ಮಾಮ ತರ
ಅಲ್ಲ ಅಲ್ಲ ಅಮ್ಮ
ಕುಡಿಯಲ್ಲ ಅಂತೀಯ ಮಗನ, ಎಣ್ಣೆ ಹಾಕ್ತೀನಿ ನೆಕ್ಕದ.
ಅಮ್ಮ ಅಮ್ಮ, ನಾನು ಯಾರು?
ಒಮ್ಮೆ ಬರಲ್ಲ ಹಸು.
ರಾಂಗ್ ಡೈಲಾಗ್. ನಾನು ಎಲ್ಲಿದ್ದೀನಿ? ಎಲ್ಲ ಗುಂಪು ಗುಂಪಾಗಿ ಕಾಣಿಸ್ತಾ ಇದ್ದಾರಲ್ಲಪ್ಪ. ದಯವಿಟ್ಟು ಯಾರಾದರೂ ನನ್ನ ಕಣ್ಣನ್ನು ದಾನ ಮಾಡ್ತೀರಾ please? Thank you, thank you, thank you, thank you. Sambhu,
ಏಯ್
ಗೌರಿ ಅವರೇ, ನೀವಾ? ಅಂದ್ರೆ ಇಷ್ಟಕ್ಕೆಲ್ಲ ಕಾರಣ ನೀವು?
ನಾನೇ.
ಬಾಮೈದ ಅಂದ್ರೆ ಅವನು ನಿಮ್ಮ ಅಣ್ಣನ? ಅಮ್ಮ
ಅವನು ಅಂತೀಯ,
ಏಯ್
ಅಂದ್ರೆ ಸಂತು ನಿಮ್ಮ ಅಣ್ಣನ?
ಸಂತು ಅಂತೀಯ,
ಅಮ್ಮ, ಸಂತು ಸಾರ್ ನಿಮ್ಮ ಅಣ್ಣನೇನ್ರಿ?
ಏಯ್,
ಅದು ಹೇಗೆ?
ಇದನ್ನ ಮೊದ್ಲೇ ಹೇಳ್ಬಾರ್ದಿತ್ತಾ? ನಮ್ಮ ಅಣ್ಣನ್ಗೆ ರೆಸ್ಪೆಕ್ಟ್ ತಗೊಂಡ್ ಗೊತ್ತು, ಕೊಟ್ಟ ಅಭ್ಯಾಸ ಇಲ್ಲ, ಅರ್ಥ ಮಾಡ್ಕೊಳ್ಳಿ ಪ್ಲೀಸ್ ರಾಜ್.
ಸಿಂಹ ಅಲ್ಲೇ
ಪ್ಲೀಸ್ ಗೌರಿ ಅವರೇ, ನೀವು ಈ ಥರ ಎಲ್ಲ ಮಾಡಬೇಡಿ, ನನಗಿಷ್ಟ ಆಗಲ್ಲ. ಇವನು ನನ್ನನ್ನು ಯಾವ ಥರ ಹೊಡಿತಾ ಇದ್ದಾನೆ ಗೊತ್ತಾ?
ಮಳ್ಳ ಏನೋ ಹೋದ್ರೆ ಕಳ್ಳ
ಏ ನರಸಿಂಹ, ಹೊಡಿಬೇಡ.
ಅಮ್ಮ
ಕುಡಿಯ, ಒಂಚೂರು ಕುಡಿ.
ಕೊಡ್ಲ ನರಸಿಂಹ ಇಲ್ಲಿ, ಕೊಡ್ಲ ಇಲ್ಲಿ,
ಗೌರಿ ಅವರೇ, ಗೌರಿ ಅವರೇ, ಒಂದ್ ನಿಮಿಷ.
ಬಂದೆ ರಾಜ್ಕುಮಾರ್, ಹೇಳಿ.
ಕೊಡ್ಲ ಇಲ್ಲಿ.
ಅಲ್ಲ, ಇವರೆಲ್ಲರೂ ಗುಂಡು ಹಾಕೋವರೆಗೂ ನಾನು ನಿಮ್ ಜೊತೆ ಒಂದ್ ನಿಮಿಷ ಮಾತಾಡ್ಬೇಕಿತ್ತು. ಯೂಸಿ
ಏ ಯೂಸ್ತಿ ನನ್ ಮಗನ, ಏನಂದಿದ್ ನೀನು?
ಅಮ್ಮ
ಹೊಡಿತೀನಿ.
ಏಯ್ ಸುಮ್ಮನೆ ಇರೋ.
ಇಲ್ಲೆಲ್ಲ ಗಂಡಸ್ರಿದ್ದೀವಿ, ಹೆಂಗಸ್ರ ಜೊತೆ ಮಾತಾಡ್ಬೇಕು ಅಂತ್ಯಾ?
ಪ್ಲೀಸ್.
ಇಂಗ್ಲಿಷ್ ಪುಸ್ತಕ ಬಾಯಿಗೆ ಮಡಗಿ ನಾಕ್ ಮಡಗ್ತೀನಿ, ತಲೆ ಮೇಲೆ ಮಡಗ್ತೀನಿ, ಹೊಟ್ಟೆ ಮೇಲೆ ಮಡಗ್ತೀನಿ, ಮಡಗ್ತೀನಿ ಮಡಗ್ತೀನಿ ಮಡಗ್ತೀನಿ.
ಅಮ್ಮ ಅಮ್ಮ,
ಹೆಂಗೆ ಪದ ಪ್ರಯೋಗ ಕನ್ನಡದಲ್ಲೂ ಅವೇ ನಮಗೂ ಬತ್ತವೆ ಕಣಲ್ಲೇ ಯೂಸಿ ನನ್ನ ಮಗನೇ.
ಓ, ಯಾರು ಅರ್ಥ ಮಾಡ್ಕೊತಿಲ್ವೇ? ಅಮ್ಮ.
ಹೆಂಗೆ?
ಸಂತು ಸರ್, ನಿಮ್ಮ ಹತ್ರ ಎರಡು ರಿಕ್ವೆಸ್ಟ್.
ಹಾ
ಮೊದಲನೇದಾಗಿ ನೋಡಿ, ಆ ಹುಡುಗಿನ ಕಟ್ಟಾಕಿದ್ರಲ್ಲ, ದಯವಿಟ್ಟು ಬಿಟ್ಬಿಡಿ.
ಓಕೆ.
ಇನ್ನು ಎರಡನೇದು, ನನ್ನ ಕೈಯಿಂದ ತಡ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ, ನಾನು ಆಚೆ ಕಡೆ ಹೋಗ್ಲೇಬೇಕು, ದಯವಿಟ್ಟು ಬಿಟ್ಬಿಡಿ.
ಹಾ
ನಾವು ಅಷ್ಟೆಲ್ಲ ದೊಡ್ಡವರಲ್ಲಮ್ಮ, ಯಾವ್ದಾದ್ರು ಒಂದ್ ರಿಕ್ವೆಸ್ಟ್ ನ ಪಾಸ್ ಮಾಡ್ತೀವಿ,
ಹಾ ಹಾ
ಅಮ್ಮ ಅಮ್ಮ
ನೀನೇ ಡಿಸೈಡ್ ಮಾಡ್ಕೋ. ಲೂಸಿ ಬೇಕಾ ಸೂಸು ಬೇಕಾ?
ಲೂಸಿನಾ ಇಲ್ಲ ಸುಸುನಾ?
ಸೂಸು.
ಅಮ್ಮ, ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ, ನನ್ನ ಮಾತನ್ನು ಇವ್ರು ಕೇಳ್ತಾ ಇಲ್ಲ, ಹೇಗೆ ಹೇಳೋದು ಇವ್ರಿಗೆ?
ಏಯ್ ಕರೆಕ್ಟಾಗಿ ಹೇಳು ಯೂಸಿ ನನ್ನ ಮಗನೇ, ನಮ್ಮ ಹುಡುಗಿ ಯಾಕಿಷ್ಟ ಇಲ್ಲ?
ರೇ, ನನ್ನ ಹತ್ರ ಕಾರ್ ಇದೆ, ಆಸ್ತಿ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಇದೆ, ಮೇಲಾಗಿ ನಾನು ಜೀನಿಯಸ್ ಕಣ್ರಿ. ಇವ್ರ ತಂಗಿ ಹತ್ರ ಏನ್ರಿ ಇದೆ?
ನನ್ನ ತಂಗಿಗೆ ಅಮ್ಮ ಅವಳೆ.
ಮತ್ತೆ ಅಪ್ಪ ಅಮ್ಮ
ಏಯ್ ತೇರ್ಬೋಕಿ ನನ್ನ ಮಗನೇ, ಉಡಾಫೆ ಮಾತಾಡ್ತೀಯ? ಇಲ್ಲಿ ನಾನ್ ಮಾತ್ರ ಉಡಾಫೆ ಮಾತಾಡ್ಬೋದು.
Super dialogue. ಎಲ್ಲರೂ ಚಪ್ಪಳೆ ತಡಿ, ಚಪ್ಪಳೆ. ಯಾರು ಏನು ಅನ್ಸ್ಲಿಲ್ಲ.
Please sir,
ಹೆಚ್ಚಿಗೆ ಮಾತಾಡಿದ್ರೆ ಒಸ್ಕಾಕ್ಬಿಡ್ತೀನಿ.
ತಡ್ಕೊಳಕ್ ಆಗ್ತಿಲ್ಲ.
ಏಯ್ ವಿಚಾರಿಸ್ಕೊಳ್ಳ ಇವನ್ನ.
ಏಯ್ ಕುಳ, ಏನಂತೆ? ಕಾರ್ ಇದೆ, ಬಂಗ್ಲೆ ಇದೆ, ಬ್ಯಾಂಕ್ ಬ್ಯಾಲೆನ್ಸ್ ಯಾವ ಕಿತ್ತೋಗಿರೋ ಬ್ಯಾಂಕು ಅವೆಲ್ಲನೂ ಕೊಂಡ್ಕೊಳ್ಳೋ ದುಡ್ಡಿದೆ ಕಣ ನಮ್ಮ ಅವ್ರ ಅವನ ಹತ್ರ. ಏಯ್ ಬಿಡ, ನಿನ್ನ ಹೆಸರು?
ರಾಜ್ಕುಮಾರ್ ಅಂತ ಸರ್.
ರಾಜ್ ಅಣ್ಣವ್ರ ಹೆಸರು ನಾನ್ ಮುಟ್ಟಲ್ಲಪ್ಪ, ಇಲ್ಲಪ್ಪ.
ಆಹಾ ಅಣ್ಣವ್ರೆ, ಯಾರ್ಯಾರನ್ನ ಯಾವ್ಯಾವ ರೀತಿನಲ್ಲಿ ಯಾವಾಗ ಯಾವಾಗ ಕಾಪಾಡ್ತೀರಂತ ಗೊತ್ತೇ ಆಗಲ್ವಲ್ಲಪ್ಪ. ನೀವೇ ನಿಜಕ್ಕೂ ಗ್ರೇಟಪ್ಪ.
ಏಯ್, ಇವನ್ ಹೆಸರು ರಾಜ್ಕುಮಾರ್ ಅಲ್ಲ ಕಣೋ, ಗೋಪಿ ಅಂತ.
ಅಯ್ಯೋ ತಪ್ಪ ಮಾಡ್ತೀನಿ.
ಜಾಲಿ ಬಾರಿನಲ್ಲಿ ಕುಳಿತ ಪೋಲಿ ಗೆಳೆಯರು ಗೋಪಿಯನ್ನು ಪಾಪ ಗೇಲಿ ಮಾಡುತ್ತಿದ್ದರು. ಆ ಸಾಂಗ್ ತರ ಜನ ಇವನ್ನ ಗೇಲಿ ಮಾಡ್ತಾರೆ ಅಂತ ಹೆಸರು ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾನೆ.
ಆಹಾ, ಏನ್ ಟೈಮಿಂಗ್ ಕಣ್ರಿ ನಿಮ್ದು. ಅಮ್ಮೋ
ಏಯ್ ಅಣ್ಣವ್ರಿಗೋಸ್ಕರ ನಾವು ಪ್ರಾಣ ಕೊಡ್ತೀವಿ, ಅವ್ರ ಹೆಸರು ಇಟ್ಕೊಂಡು ನೀನು
ಅಮ್ಮೋ ಅಮ್ಮ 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 ಅಮ್ಮ.
ರಿಯಾಕ್ಷನ್ ಚೇಂಜ್ ಆಗೋಯ್ತು.
ಊಚೆ ಹಿಡ್ಕೊಂಡ್ಬಿಟ್ಟ.
ನಾನು ಬಡ್ಕೊಂಡೆ ಸಂತು ಸರ್, ದಯವಿಟ್ಟು ನನ್ನನ್ನು ಬಿಟ್ಟು ಬಿಡಿ, ನನ್ನ ಕೈಲಿ ತಡ್ಕೊಳಕ್ ಆಗ್ತಾ ಇಲ್ಲ ಅಂತ. ನೀವ್ ಯಾರು ನನ್ನ ಮಾತು ಕೇಳಲೇ ಇಲ್ಲ ನೋಡಿ, ಎಲ್ಲ ಇಲ್ಲೇ ಆಗೋಯ್ತು.
ಎಷ್ಟ್ ದಿನದ ಸ್ಟಾಕು ಕಬ್ಬನಾಥ?
Only 5 hours.
ಏಯ್ ಬಿಟ್ಕಳ್ಸ.
ಟಾಯ್ಲೆಟ್ ಯಾವ ಕಡೆ ಇದೆ ಇಲ್ಲಿ?
ಏಯ್ ಎದಾಗ.
ಹನಿ ಇನ್ನೂ ತೊಟ್ಟಿಕ್ತಾ ಇದೆ.
ಏನ್ ಜೇನ್ತುಪ್ಪನ ಅದು? ಇವನು ಯಾವನ್ರಿ ರೇ ಇಂಥವ್ನ್ ಲವ್ ಮಾಡ್ಕೊಂಡು ಅಂಗೈಲೇ ಬೆಣ್ಣೆ ಇಟ್ಕೊಂಡು ಊರಲ್ಲೆಲ್ಲ ತುಪ್ಪ ಕುಡ್ಕೋದ್ರೆ. ಏಯ್ ಪೊಲೀಸು ಎಳ್ಕೊಂಡು ಹೋಗ್ಬಿಡ್ತಾರೆ. ನಾನಲ್ಲ ನಾನಲ್ಲ.
ಏ ಲೇ ಲೇ ಲೇ, ಯಾಕ್ಲಾ ಬಂದೆ ಅಲ್ಗೆ?
ಸಂತು ಸಂತು, ನನ್ನ ಕಾಪಾಡಯ್ಯ. ನಾನು ಇಲ್ಲಿಗೆ ಪೊಲೀಸ್ ನಾನಾಗ್ ಬಂದಿಲ್ಲ, ಪಾಪ್ತನಾಗ್ ಬಂದಿವ್ನಿ. ಆ ರೌಡಿ ರಾಜಕಾರಣಿ ನನ್ ಬೆನ್ನಿಂದ ಬಿದ್ದವನೇ. ಪೊಲೀಸ್ ಸ್ಟೇಷನ್ ಬರ್ಕೊಡು, ವೈನ್ಸ ಬಿಡ್ತೀನಿ ಅಂತ ಅವನೇ.
ನೋಡ ಯಾರು ಬಂದವ್ರೆ, ಹೋಗ್ರ.
ಕಾಪಾಡ್ಬೇಕಣ್ಣ.
ಆಯ್ತು ಗುರು.
ನಡಿಲ್ಲ, ಅದೇನ್ ನೋಡುವ. ನನ್ ನಂಬು ಸಂತು.
ಏಯ್ ಹೋಗತ್ತಾಗೆ.
ಮಾತಿಗೆ ತಪ್ಪಿದೊಡೆ ನನ್ನ ಹಸ್ತವನಾದರೂ ಕತ್ತರಿಸಿಕೊಟ್ಟೇನು, ಮಾತಿಗೆ ತಪ್ಪಿದೊಡೆ ನನ್ನ ಶಿರಸ್ಸನ್ನಾದರೂ ಕತ್ತರಿಸಿಕೊಟ್ಟೇನು. ಬಡೈದ ಸಂತು, ನನ್ನನ್ನು ನಂಬು ನಂಬು ನಂಬು.
ಏಯ್ ಏನು?
ಇಲ್ಲಿ ಯಾವನಾದ್ರೂ ಪೊಲೀಸ್ ನಾನು ಓಡ್ ಬಂದ?
ಪೊಲೀಸ್ ಗಿಲೀಸು ಯಾರು ಬಂದಿಲ್ಲ. ಯಾಕೆ?
ಬೇಕಿದ್ರೆ ನೀನೇ ಬಂದು ನೋಡು. ಒಳಗಡೆ ಹೋಗ್ಬೇಕು ಅನ್ನಿಸ್ತೈತೆ, ಯಾಕೋ ಎಡಗಡೆ ಎಡಗಡೆ ಕಣ್ಣು ಅದರ್ತೈತಲ್ಲ.
ಸಾಕು ಬಾಯನ್ನು ಮುಚ್ಚು ದುರುಳ ದುಷ್ಟ ವಿಕ್ರಮ ಸಕ್ರಮ. ಏಯ್ ಆಗಕ್ಕಿಲ್ಲ ಆಗಕ್ಕಿಲ್ಲ ಆಗಕ್ಕಿಲ್ಲ, ಈ ಪೊಲೀಸರ್ ಬುದ್ಧಿ ನಂಗೆ ಆಗಕ್ಕಿಲ್ಲ.
ನಾನಂತವನಲ್ಲ, ನಾನಂತವನಲ್ಲ, ನಾನಂತವನಲ್ಲ.
ತಗೊಂಡ್ ಮಖದ ಮೇಲೆ ಹೊಡೆದು ಬಿಡ್ತೀನಿ ಲೇ. ನೀನ್ ಎಂತವನಾದ್ರೂ ಈ ಪೊಲೀಸರ್ ಬುದ್ಧಿ ನಾನ್ ನಂಬಲ್ಲ.
ನಮ್ಮ ಪೊಲೀಸ್ನವರು ಅಂತದ್ದೇನ್ ಮಾಡಿದ್ರು, ಅಂತದ್ದೇನ್ ಮಾಡಿದ್ರು ನಮ್ಮ ಪೊಲೀಸ್ನವರು?
ಅಂತದ್ದೇನ್ ಮಾಡಿದ್ರು? ಕುಡ್ದ್ಬಿಟ್ಟು ಗಾಡಿ ಓಡಿಸ್ತಾ ಇದ್ರೆ ಹಣ್ ಮೇಲೆ ಹೊಡಿತೀರಾ, ಹೆಲ್ಮೆಟ್ ಹಾಕಿಲ್ಲ ಅಂದ್ರೆ ಹಿಡ್ಕೊಂಡ್ ಕಾಸ್ ಕಿತ್ಕೊತೀರಾ, ಕಳ್ತನ ಮಾಡಿದ್ರೆ ಪಾಲ್ ಕೇಳ್ತೀರಾ. ಹೋಗಿ ಅಷ್ಟು ಗೊತ್ತಾಗಿಲ್ಲ ಅಂದ್ರೆ ಆಲಿ ರೌಡಿನ್ ಕೇಳು, ಮಾಜಿ ರೌಡಿನ್ ಕೇಳು, ಯಾವ ಬೇಕಾದ್ರೂ ಕೇಳು. ಯಾರಲ್ಲಿ ಹಗ್ಗ ತಕೊಂಡ್ಬಂದು ಗಟಾಕಲ್ಲ.
ಹೇಗೆ ನಂಬಿಸಲಿ ನಿನ್ನ ಸಂತು?
ನಡಿ.
ಬಹುದಿನದ ಬಯಕೆ.
ಕಟಾವನ
ಬಾಂಬೆ ಕಟ್ಟಾಕ್ತೀಯ ಸ್ಟೇಷನ್ ಅಲ್ಲಿ, ಡೆಲ್ಲಿ ಕಟ್ಟಾಕ್ತೀನಿ ಈಗ.
ಇನ್ನೊಬ್ಬ ಇಲ್ಲ ಮರ್ಯಾದೆಯಿಂದ ಹೇಳು, ಇಲ್ಲ ಅಂದ್ರೆ
ನನ್ನೇ ಹಿಡ್ಕೊಂಡು ಅಂತ ಗೊತ್ತಿಲ್ಲ ನಿಮ್ಗೆ.
ಏಯ್ ಬಿಡ್ರವನ. ಸಿಂಹ
ನರಸಿಂಹ. ಏಯ್ ಸಿಂಹ ಮುಂದೆ ಬರ್ತಾ ಇದ್ರೆ ನಾಯಿ ನರಿಗಳೆಲ್ಲ ಹೋಯ್ತಾ ಇರ್ಬೇಕು. ಹೋಗೋ
ಹೋಗ್ಲಾ? ಅಟ್ಯಾಕ್ ಮಾಡ್ಲಾ?
ಅಯ್ಯೋ ನನ್ನ
ಕಟ್ಟಾಕ್ರವನ.